Periods ಹಿಂದೆ ಮುಂದೆ ಆಗೋದು ಸಾಮಾನ್ಯ ಅಂತ ನೀವು ಅನ್ಕೊಂಡಿದ್ದೀರಾ? ಸಾಮಾನ್ಯವಾಗಿ Periods ಹಿಂದೆ ಮುಂದೆ ಆದಾಗ ನಾವಿದ್ನ ಸಹಜ ಅಂತ ಅನ್ಕೋತೀವಿ. ಪ್ರೆಗ್ನೆನ್ಸಿ ಹೊರತಾಗಿ ನಿಮ್ಮ Periods ಅವಾಗವಾಗ ದಿನಗಳನ್ನ ತಪ್ತಾ ಇದ್ರೆ ಈ ಮಾಹಿತಿ ನಿಮಗಾಗಿ. ಈ ವಿಡಿಯೋವನ್ನ ಕೊನೆ ತನಕ ನೋಡಿ, ಹಾಗೆ ಈ ಯೂಟ್ಯೂಬ್ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಇವಾಗ ನಾವು Periods ಯಾಕೆ ಲೇಟ್ ಆಗುತ್ತೆ ಹಾಗೆ ಅದರ ಕಾರಣಗಳೇನು ಅಂತ ತಿಳ್ಕೊಳ್ಳೋಣ. ಗರ್ಭಧಾರಣೆ ಅಲ್ಲದೆ ನಿಮ್ಮ Periods ಆಗದೆ ಇದ್ರೆ, ಅಂದ್ರೆ ರಕ್ತಸ್ರಾವ ಆಗದೆ ಇದ್ರೆ, ಇದರಲ್ಲಿ ಅನೇಕ ಆರೋಗ್ಯಕರ ಸಮಸ್ಯೆಗಳಿರಬಹುದು ಅಂತ ಇದು ಸೂಚಿಸುತ್ತೆ. ಅತಿ ಮುಖ್ಯವಾಗಿ ಒತ್ತಡ. ಹೆಚ್ಚಿನ ಸಮಯದಲ್ಲಿ ಒತ್ತಡ ನಿಮ್ಮ Periods ಅನ್ನ ಹಿಂದೆ ಮುಂದೆ ಮಾಡುತ್ತೆ. ಇದು ನಿಮ್ಮ ಸಂಗಾತಿಯ ಜೊತೆಗಿರುವಂತಹ ಜಗಳ ಇರಬಹುದು, ಮನಸ್ತಾಪಗಳಿರಬಹುದು, ಉದ್ಯೋಗದಲ್ಲಿರುವಂತಹ ಚಿಂತೆ, ಸ್ಟ್ರೆಸ್ ಆಗಿರಬಹುದು, ಅತಿಯಾಗಿರುವಂತಹ ಚಿಂತೆ ಇರಬಹುದು ಅಥವಾ ನಿರುದ್ಯೋಗದ ಸಮಸ್ಯೆ ಇರಬಹುದು. ಈ ರೀತಿಯಾಗಿರುವಂತಹ ಅತಿಯಾಗಿರುವ ಒತ್ತಡದಿಂದಾಗಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗುತ್ತೆ. ಅದು ನಿಮ್ಮ ಮುಟ್ಟನ್ನ ತಡ ಮಾಡುತ್ತೆ. ಇದ್ದಕ್ಕಿದ್ದ ಹಾಗೆ ತೂಕ ಹೆಚ್ಚಾಗೋದು ಅಥವಾ ಕಡಿಮೆ ಆಗೋದು ಕೂಡ ನಿಮ್ಮ ಮುಟ್ಟಿನ ದಿನವನ್ನ ಹಿಂದೆ ಮುಂದೆ ಮಾಡುತ್ತೆ. ಐಡಿಯಲ್ ತೂಕ ಇದ್ದಾಗ ಅಂಡಾಶಯ ಸರಿಯಾಗಿರುವಂತಹ ಕಾರ್ಯನಿರ್ವಹಿಸುತ್ತೆ. ಹಾರ್ಮೋನ್ಗಳ ಏರಿಳಿತ ಅಥವಾ ಅತಿಯಾಗಿರುವಂತಹ ವ್ಯಾಯಾಮ, ಬೇರೆ ಇತರ ಸೋಂಕುಗಳಿಂದಾಗಿ ತೂಕದಲ್ಲಿ ವ್ಯತ್ಯಾಸ ಆಗುತ್ತೆ. ಹೀಗಾದಾಗ ಮೆದುಳಿನಿಂದ ಅಂಡಾಶಯಕ್ಕೆ ಬರುವಂತಹ ಸಂದೇಶದಲ್ಲಿ ವ್ಯತ್ಯಾಸ ಆಗುತ್ತೆ. ಇದರಿಂದಾಗಿ ನಿಮ್ಮ ಮುಟ್ಟು ವಿಳಂಬ ಆಗುತ್ತೆ. ಈಗಂತೂ ನೀವು ಪಿಸಿಒಡಿ, ಪಿಸಿಒಎಸ್ ಅನ್ನುವಂತಹ ಮಾತನ್ನ ಕೇಳೇ ಇರ್ತೀರಾ. ಬಹುತೇಕ ಮಹಿಳೆಯರಿಗೆ ಪಿಸಿಒಎಸ್ ತುಂಬಾ ಸಾಮಾನ್ಯವಾಗಿದ್ದು ಈ ಸಮಸ್ಯೆ ಇದ್ದಾಗ ಕೂಡ ಮುಟ್ಟಿನಲ್ಲಿ ತೊಂದರೆ ಆಗುತ್ತೆ. ಇನ್ನು ಥೈರಾಯ್ಡ್ ಸರಿಯಾಗಿ ಕೆಲಸ ಮಾಡದೇ ಇದ್ದಾಗ, ಅಂದ್ರೆ ಹೈಪೋಥೈರಾಯ್ಡ್ ಅಥವಾ ಹೈಪರ್ ಥೈರಾಯ್ಡ್ ಇದ್ದು ಇದು ನಿಮ್ಮ ಮೆಟಬಾಲಿಸಮ್ ಅನ್ನ ಸ್ಲೋ ಮಾಡುತ್ತೆ. ಇದರಿಂದ ಕ್ರಮೇಣವಾಗಿ ನಿಮ್ಮ ತೂಕದಲ್ಲಿ ಹೆಚ್ಚಳ ಆಗುತ್ತೆ. ಇದರಿಂದಾಗಿ ಹಾರ್ಮೋನ್ಗಳ ಏರುಪೇರಾಗುತ್ತೆ, ಹಾಗೆ ಮುಟ್ಟಿನ ದಿನಾಂಕ ಹಿಂದೆ ಮುಂದಾಗುತ್ತೆ. ಇದ್ದಕ್ಕಿದ್ದ ಹಾಗೆ ನಿಮ್ಮ ಜೀವನ ಶೈಲಿಯಲ್ಲಿ ಆಗಿರುವಂತಹ ಬದಲಾವಣೆ ಕೂಡ ಮುಟ್ಟಿನ ದಿನವನ್ನ ಹಿಂದೆ ಮುಂದೆ ಮಾಡುತ್ತೆ. ಜೊತೆಗೆ ಯಾವ್ದಾದ್ರೂ ಸೋಂಕಿದ್ದಾಗ ಕೂಡ ಈ ಸಮಸ್ಯೆ ನಿಮ್ಮನ್ನ ಕಾಡುತ್ತೆ. ಈ ರೀತಿಯ ಸಮಸ್ಯೆಯನ್ನ ತಡೆಯೋದಕ್ಕಾಗಿ ತಜ್ಞರು ಕೆಲವು ಮಾಹಿತಿಗಳನ್ನ ನೀಡಿದ್ದಾರೆ. ಮೊದಲನೇದಾಗಿ ನಿಯಮಿತವಾಗಿರುವಂತಹ ವ್ಯಾಯಾಮ ಮಾಡಿ. ದಿನಕ್ಕೆ ಕನಿಷ್ಠ ನಲವತ್ತೈದು ನಿಮಿಷಗಳಾದ್ರೂ ವ್ಯಾಯಾಮದಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಳ್ಳಿ. ಆರೋಗ್ಯಕರ ಹಾಗೆ ಸಮತೋಲಿತ ಆಹಾರವನ್ನ ಸೇವಿಸಿ. ಸಾಧ್ಯವಾದಷ್ಟು ಮನೆಯಲ್ಲಿನ ಆಹಾರವನ್ನೇ ಸೇವಿಸಿ. ಜಂಕ್ ಆಹಾರಗಳ ಸೇವನೆಯಿಂದ ದೂರವಿರಿ ಅಥವಾ ಇದನ್ನು ಮಿತಿಗೊಳಿಸಿ. ಇನ್ನು ನಿಮ್ಮ ಒತ್ತಡದ ಮಟ್ಟವನ್ನ ನಿರ್ವಹಿಸಿ. ಜೊತೆಗೆ ಧ್ಯಾನ, ಪ್ರಾಣಾಯಾಮದಂತಹ ಚಟುವಟಿಕೆಗಳಲ್ಲಿ ನಿಮ್ಮನ್ನ ನೀವು ತೊಡಗಿಸಿಕೊಳ್ಳಿ. ಇದೆಲ್ಲದರ ಜೊತೆಗೆ ನಿದ್ದೆಯನ್ನ ಸರಿಯಾಗಿ ಮಾಡಿ. ನಿಮ್ಮ ನಿದ್ರೆ ರೂಟೀನ್ ಸರಿ ಇದ್ದಾಗ ನಿಮ್ಮ ಒತ್ತಡ ಕಡಿಮೆ ಆಗುತ್ತೆ, ಹಾಗೆ ನಿಮ್ಮ ಆರೋಗ್ಯದ ಮೇಲೆ ಧನಾತ್ಮಕವಾಗಿ ಪ್ರಭಾವ ಬೀರುತ್ತೆ. ಇನ್ನೂ ಹೆಚ್ಚಿನ ಮಾಹಿತಿಗಳಿಗಾಗಿ Happiest Health Kannada ವೆಬ್ಸೈಟ್ ಅನ್ನ ನೋಡಿ. ಅನೇಕ ಲೇಖನಗಳಿಂದ ನೀವು ಮಾಹಿತಿಯನ್ನ ಪಡ್ಕೊಳ್ಬಹುದು.